ಇಂದಿನ ವಿಡಿಯೋದಲ್ಲಿ 2025ರಲ್ಲಿ ಶ್ರಾವಣ ಮಾಸವು ಆರಂಭವಾಗುವ ದಿನಾಂಕ ಹಾಗೂ ಮುಕ್ತಾಯವಾಗುವ ದಿನಾಂಕ ಯಾವಾಗ, ಶ್ರಾವಣ ಮಾಸದಲ್ಲಿ ಎಷ್ಟು ಸೋಮವಾರಗಳು ಬಂದಿವೆ ಮತ್ತು ಯಾವ ದಿನಾಂಕಗಳಲ್ಲಿ ಬಂದಿವೆ ಎಂದು ವಿವರವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಹಿಂದೂ ಪಂಚಾಂಗದ ಐದನೆಯ ಮಾಸವೇ ಶ್ರಾವಣ ಮಾಸ. ಈ ಶ್ರಾವಣ ಮಾಸವು ಶಿವನಿಗೆ ಪ್ರಿಯವಾದ ಮಾಸವಾಗಿದೆ. ಅದಕ್ಕಾಗಿ ಈ ತಿಂಗಳಿನಲ್ಲಿ ಭಕ್ತರು ಶಿವನನ್ನು ಮೆಚ್ಚಿಸಲು ಅನೇಕ ಆಚರಣೆಗಳನ್ನು, ಉಪವಾಸ ವ್ರತಗಳನ್ನು ಮಾಡುತ್ತಾರೆ. ಈ ಶ್ರಾವಣ ಮಾಸದಲ್ಲಿ ಶಿವನನ್ನು ಪೂಜಿಸಿ ಅಭಿಷೇಕವನ್ನು ಮಾಡುವುದರಿಂದ ಬೇಡಿದ ಕೋರಿಕೆಗಳನ್ನು ಶಿವನು ಈಡೇರಿಸುತ್ತಾನೆಂಬ ಬಲವಾದ ನಂಬಿಕೆ ಇದೆ. ಹಾಗಾಗಿ ಇದು ಶಿವಭಕ್ತರಿಗೆ ತುಂಬಾ ಮಹತ್ವದ ತಿಂಗಳು ಎಂದರೆ ತಪ್ಪಾಗಲಾರದು. ಅದಕ್ಕಾಗಿ ಶಿವನ ಭಕ್ತರು ಈ ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರದಂದು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಇದರ ಜೊತೆಗೆ ಶಿವನನ್ನು ಕುರಿತು ಜಪ, ತಪಸ್ಸು, ಧ್ಯಾನಗಳನ್ನು ಮಾಡುವ ರೂಢಿಯಿದೆ. ಈ ಶ್ರಾವಣ ಮಾಸದ ಸೋಮವಾರದ ದಿನದಂದು ಶಾಸ್ತ್ರೋಕ್ತವಾಗಿ ಶಿವನ ಪೂಜೆಯನ್ನು ಮಾಡಿ ಶಿವನ ಆಶೀರ್ವಾದವನ್ನು ಪಡೆಯಿರಿ. ಇನ್ನು ಈ ವರ್ಷ ಅಂದರೆ 2025ರಲ್ಲಿ ಶ್ರಾವಣ ಮಾಸವು ಯಾವಾಗ ಆರಂಭವಾಗುತ್ತದೆ ಎಂದು ನೋಡೋಣ. ಈ ವರ್ಷದ ಶ್ರಾವಣ ಮಾಸವು ಜುಲೈ 25ನೇ ತಾರೀಕು ಶುಕ್ರವಾರದಂದು ಆರಂಭವಾಗಿ ಆಗಸ್ಟ್ 23ನೇ ತಾರೀಕು ಶನಿವಾರದಂದು ಮುಕ್ತಾಯಗೊಳ್ಳುತ್ತದೆ. ಇನ್ನು ಈ ಮಾಸದಲ್ಲಿ ಈ ವರ್ಷ 4 ಸೋಮವಾರಗಳು ಬಂದಿವೆ. ಈ ಶ್ರಾವಣ ಸೋಮವಾರದ ದಿನಾಂಕದಂದು ಉಪವಾಸವನ್ನು ಆಚರಿಸಲಾಗುತ್ತದೆ. ಅದರಲ್ಲಿ ಜುಲೈ 28ನೇ ತಾರೀಕು ಮೊದಲನೇ ಸೋಮವಾರ, ಆಗಸ್ಟ್ 4ನೇ ತಾರೀಕು ಎರಡನೇ ಶ್ರಾವಣ ಸೋಮವಾರ, ಆಗಸ್ಟ್ 11ನೇ ತಾರೀಕು ಮೂರನೇ ಶ್ರಾವಣ ಸೋಮವಾರ ಮತ್ತು ಆಗಸ್ಟ್ 18ನೇ ತಾರೀಕು ನಾಲ್ಕನೇ ಶ್ರಾವಣ ಸೋಮವಾರವು ಬಂದಿದೆ. ಈ ಸೋಮವಾರಗಳು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿವೆ. ಅದಕ್ಕಾಗಿ ಈ ದಿನದಂದು ಮಹಾಶಿವನ ಆರಾಧನೆಯನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿಯು ಇಷ್ಟವಾಗಿದ್ದರೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.